Hello guys, welcome back to my today's vlog. Actually guys, daily ಬಂದು ಇದೊಂದು ಕೆಲಸ ಮಾಡ್ತಾ ಇದ್ದೆ ಅಲ್ವಾ, ಸೊ ಇವತ್ತು ಕೂಡ ಮಾಡೋಣ. ನೋಡಿ, ಆರು ಗಂಟೆ ಟೈಮ್ ಇದು, ಸಿಕ್ಕಾಪಟ್ಟೆ ಚಳಿ ಇದೆ ಊರಲ್ಲಿ. ಗಾಡಿ ಬರ್ತಾ ಇದೆ, ಆ ಕಡೆ ಒಂದು ಕ್ರಾಸ್ ಆಗಿಬಿಡೋಣ.
ಹಾಗೆ ಬೆಳಗಿನ ತಿಂಡಿ ಎಲ್ಲ ತಿಂತಾ ಇದ್ದಾರೆ. ಆಮೇಲೆ ಸ್ಕೂಲ್ಗೆ ರೆಡಿ ಆಗಬೇಕು, ಬೇಗ ತಿಂದು ಸ್ಕೂಲ್ಗೆ ರೆಡಿ ಮಾಡಿಬಿಟ್ಟು ಕಳಿಸಿದೆ. ಮತ್ತು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ಲು ಇವತ್ತು.
ಹಾಗೆ ಗೈಸ್, ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಸ್ವಲ್ಪ ಕನ್ಯಾನ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಮಗಳನ್ನು ಹಿಡ್ಕೊಂಡು ಇವಾಗ ಗಾಡಿಯಲ್ಲಿ ಹೋಗೋದು. ಸೊ ಹಾಗೆ ಸೊ ಹಾಗೆ ಹೋಗ್ತಾ ಮಾತಾಡೋಣ. ಹೆಲ್ಮೆಟ್ ನಿಕ್ರ ಇಲ್ಲಿ ಸ್ಪೆಕ್ಸ್ ಹೋಗಚ್ಚೆ.
ಅಮ್ಮ ಬ್ಯಾಕ್ರೆ ಅಮ್ಮ ಬ್ಯಾಕ್ರೆ ಬ್ಯಾಕ್.
ಹ್ಞೂ ಹೆಲ್ಮೆಟ್ ಜಾರಿ ಉಂಟು. ಹಾಗೆ ಗೈಸ್, ಫೈನಲ್ಲಿ ನಾನು ಕನ್ಯಾನಕ್ಕೆ ರೀಚ್ ಆದೆ. ಓಡನ್ರಿ ಅಲ್ಲಿ ಅಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಂಥ ಒಂದು ವಿಡಿಯೋ ಕ್ಲಿಪ್ ಮಾಡೋಕಿದೆ.
ನಾನು ಬರೋಕ್ಕಿಂತ ಮುಂಚೆನೇ ಎಲ್ಲ ಟ್ರೈ ಮಾಡ್ತಾಯಿದ್ರು. ಸೊ ಅದು ಇದು ಸರಿ ಮಾಡಲಿಕ್ಕೆ, ಬಟ್ ಅದು ಸರಿಯಾಗಿ ನಿಲ್ತಾನೆ ಇರಲಿಲ್ಲ. ಆಮೇಲೆ ಗಾಳಿ ಕೂಡ ಅಷ್ಟೇ ಇತ್ತು, ಗಾಳಿ ಬರ್ತಾಯಿದ್ರೆ ಅದು ನಿಲ್ಲೋದೇ ಇಲ್ಲ. ಆಮೇಲೆ ಹೇಗೋ ಹೇಗೋ ಅಂತ ಹೇಗೋ ಸರಿಪಡಿಸಿ ಲಾಸ್ಟ್ ಫೈನಲಿ ವಿಡಿಯೋ ಶೂಟ್ ಮಾಡಿದ್ವಿ ನೋಡಿ. Finally video shoot, photo shoot ಎಲ್ಲ ಮುಗಿಸ್ಬಿಟ್ಟು ಅವ್ರಿಗೆ ಎಕ್ಸಾಮ್ ಇದೆ ಅಂತ ಹೇಳಿಬಿಟ್ಟು ಬೇಗನೆ ಹೋದರು. ನಾವು ಕೂಡ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಇನ್ನು ನಾವು ಕೂಡ ಹೊರಡೋದು ಇಲ್ಲಿಂದ.
ಹಾಗೆ ಈ ಒಂದು ಫಾರೆಸ್ಟನ್ನು ಪಾಸ್ ಮಾಡಿಬಿಟ್ಟು ಕುರ್ತಮೊಗೇರ್ ಬಳಿ ಇರುವಂತಹ ಸೇತುವೆ ಮೇಲೆ ನಿಂತ್ಕೊಂಡ್ಬಿಟ್ಟು ಸುಮ್ಮನೆ ಹಾಗೆ ಒಂದು ವೀಡಿಯೋ ಶೂಟ್ ಮಾಡಿಕೊಂಡು ಹಾಗೆ ಒಂದು ಹಾಡಾಡ್ಕೊಂಡು ಸುಮ್ಮನೆ ಒಂದು ಫೈವ್ ಮಿನಿಟ್ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಎಂಜಾಯ್ ಮಾಡಿದೆ. ಯಾಕಂದರೆ ಈ ಒಂದು ಪ್ರಕೃತಿನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಅಲ್ವಾ, ಸೊ ಹಾಗಾಗಿ. ಹಾಗೆ ಮನೆಗೆ ಬಂದುಬಿಟ್ಟು ಊಟ ಎಲ್ಲ ಆಯಿತು. ಸೊ ನನಗೆ ಊಟ ಎಲ್ಲ ಮಾಡಿಬಿಟ್ಟು ಮತ್ತು ಗ್ರೋಸರಿ ತರೋಕ್ಕಿದೆ, ಸೊ ಅದನ್ನು ತರೋಕ್ಕೆ ಹೋಗಬೇಕು ಆಮೇಲೆ.
ಹಾಗೆ ಗೈಸ್, ನಾವಿವಾಗ ಗ್ರೋಸರಿ ಶಾಪ್ಗೆ ಹೋಗ್ತಾ ಇದ್ದೀವಿ. ಮತ್ತು ಅದರ ಜೊತೆಗೆ ನನ್ನ ಬೆನ್ನಲ್ಲಿ ನೋಡಿ ಬ್ಯಾಗ್, ಮಕ್ಕಳು ನಗ್ತಾ ಇದ್ದಾರೆ. ಬೇಡ ಬೇಡ, ಅವಳನ್ನು ಟ್ಯೂಷನ್ ಕಾಲ್ ಟ್ಯೂಷನ್ಗೆ ಹಾಕಿದ್ದೀನಿ, ಟ್ಯೂಷನ್ ಕ್ಲಾಸ್ ಹೋಗ್ತಾ ಇದ್ದಾಳೆ. ಹಾಗೆ ಸಂಜೆ ಟೈಮಲ್ಲಿ ಟ್ಯೂಷನ್ ಇದೆ ಅವಳಿಗೆ. ಸೊ ಹಾಗೆ ಬನ್ನಿ.
ನಾನು
ಹಾಗೆ ಗೈಸ್, ಗ್ರೋಸರಿ ಎಲ್ಲ ತರಲಿಕ್ಕೆ ಆಗಲಿಲ್ಲ, ಅಲ್ಲಿ ರಶ್ ಇತ್ತು. ಸೊ ಹಾಗೆ ಬಂದುಬಿಟ್ಟೆ ನಾನು ಸೀದಾ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಓಕೆ ಗೈಸ್, ನನ್ನ ಬುರ್ಕದಲ್ಲೆಲ್ಲ ಮಣ್ಣಾಯಿತು. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ. Okay, take care, bye.